ಕೇಂದ್ರ ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್ ದೆಹಲಿಯಲ್ಲಿ ನಿನ್ನೆ ಭಾರತೀಯ ಸಂಕೇತ ಭಾಷೆಗಾಗಿ ಪಿಎಂ ಇ-ವಿದ್ಯಾ ಡಿಟಿಎಚ್ 24×7 ವಾಹಿನಿಗೆ ಚಾಲನೆ ನೀಡಿದರು. ವಾಹಿನಿಯು ಭಾರತೀಯ ಸಂಕೇತ ಭಾಷೆಯ ಪ್ರಚಾರಕ್ಕೆ ಮೀಸಲಾಗಿದೆ ಮತ್ತು ಐಎಸ್ಎಲ್ ಅನ್ನು ಒಂದು ಭಾಷೆ ಮತ್ತು ವಿಷಯವಾಗಿ ಉತ್ತೇಜಿಸಲು ಪರಿಕಲ್ಪನೆ ಮಾಡಲಾಗಿದೆ. ಶಾಲಾ ಶಿಕ್ಷಕರು, ಶಿಕ್ಷಣ ತಜ್ಞರು ಮತ್ತು ಇತರ ಮಧ್ಯಸ್ಥಗಾರರಿಗೆ ಕಲಿಕೆಯ ವಿಷಯವನ್ನು ಈ ವಾಹಿನಿ ಪ್ರಸಾರ ಮಾಡುತ್ತದೆ ಎಂದು ಸಚಿವಾಲಯ ತಿಳಿಸಿದೆ. ಈ ಸಂದರ್ಭದಲ್ಲಿ ಶಿಕ್ಷಣ ಸಚಿವರು, ಈ ವಾಹಿನಿಯು ಸಂವಹನವನ್ನು ಸುಗಮಗೊಳಿಸುವ ಸೇತುವೆಯಾಗಿದೆ ಮತ್ತು ಸಮಾಜವನ್ನು ಹೆಚ್ಚು ಅಂತರ್ಗತ ಮತ್ತು ಪ್ರಗತಿಪರವಾಗಿಸುತ್ತದೆ. ಭಾರತೀಯ ಸಂಕೇತ ಭಾಷೆ ಜಾಗತಿಕ ಮಾನದಂಡಗಳನ್ನು ನಿಗದಿಪಡಿಸುವ, ದೊಡ್ಡ ಪ್ರಮಾಣದ ಉದ್ಯೋಗಾವಕಾಶಗಳನ್ನು ಸೃಷ್ಟಿಸುವ ಮತ್ತು ಭಾರತವನ್ನು ಹೆಚ್ಚು ಅಂತರ್ಗತ ಭವಿಷ್ಯದತ್ತ ಕೊಂಡೊಯ್ಯುವ ಸಾಮರ್ಥ್ಯವನ್ನು ಹೊಂದಿದೆ ಎಂದು ಒತ್ತಿ ಹೇಳಿದರು.